ವೀಕ್ಷಕರೇ, ದಿನಾಂಕ 27-9-2024ರಂದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಮೊಳಕಾಲ್ಮೂರು ಪಟ್ಟಣದಲ್ಲಿ ನುಂಕೆಮಲೆ ಸಿದ್ದೇಶ್ವರ ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪನಿಯ 2023-24ನೇ ಸಾಲಿನ ಕಂಪನಿಯ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ಕಂಪನಿಯ ಅಧ್ಯಕ್ಷರಾದ ಬಿ ಕೃಷ್ಣಪ್ಪ ಬೈರಾಪುರ ಇವರ ಘನ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಡಾಕ್ಟರ್ ಟಿ.ಜಿ. ಅವಿನಾಶ್ ಸೇರಿದಂತೆ S Girish, doctor N V. Prakash, doctor Raghuraj, doctor G N. Prabhakar, G B. Rajashekar, Herjanahalli Nanjappa ಸೇರಿ ಹಲವು ಮುಖಂಡರು ಭಾಗಿಯಾಗಿ ಮಾತನಾಡಿದರು. ಎಸ್ ನುಂಕೇಶ್ರವರು ಕಾರ್ಯಕ್ರಮವನ್ನು ವಂದಿಸಿದರು. ಈ ಸಂದರ್ಭದಲ್ಲಿ ಕಂಪನಿಯ ಸರ್ವ ಸದಸ್ಯರು ಭಾಗಿಯಾಗಿ ಸಂವಾದ ನಡೆಸಿದರು. ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ರೂಪದಲ್ಲಿ 5 ವರ್ಷದ ಅವಧಿ ಕೊಟ್ಟಿದೆ. ಮತ್ತೆ ಅದಕ್ಕೆ ನೇಮಕ ಮಾಡಿರ್ತಕ್ಕಂಥ ಯಾರೋ ಒಬ್ಬರು CEO ಅಂತ ಮತ್ತೆ ಇನ್ನು ಅಸಿಸ್ಟೆಂಟ್ ಮಾಡಿಕೊಂಡು ಮಾಡ್ತಕ್ಕಂಥದ್ದು ಮಾಡಿ. ಒಬ್ಬ ಇಂಡಿವಿಜುವಲ್ ಆಗಿ ಮಾಡ್ತಕ್ಕಂಥ ಒಬ್ಬ ಮನುಷ್ಯ ಬಂಡವಾಳ ಸ್ವಂತ ಹಾಕೊಂಡು ಮಾಡ್ತಕ್ಕಂಥದ್ದಕ್ಕೆ ಅವನು 10-20 ಕೋಟಿ ಪ್ರತಿ ವರ್ಷ ಅವ್ನು ನಿರಂತರವಾಗಿ ಅದೇ ದುಡಿಮೆಯಲ್ಲಿ ಬದುಕ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈಗ ರೈತರೇ ಸೇರ್ಕೊಂಡು ಮಾಡ್ತಕ್ಕಂಥದ್ದು CEO ನಾಮಕೆ ವ್ಯವಸ್ಥೆಗೆ ಇರ್ತಾರಷ್ಟೇ. ಎವ್ರಿಥಿಂಗ್ ಎಲ್ಲದೂ ಕೂಡ ಆಡಳಿತ ಮಂಡಳಿ ಮತ್ತು ಷೇರುದಾರರನ್ನು ಒಳಗೊಂಡಂತೆ ಡಿಸಿಷನ್ ತಗೊಂಡು ನಿರ್ದೇಶನಗಳನ್ನು ಮತ್ತು ನೀತಿ ನಿಯಮಗಳನ್ನು ಅಳವಡಿಸ್ಕೊಂಡು ತಾವುಗಳು CEOಗೆ ಡೈರೆಕ್ಷನ್ ಕೊಟ್ಕೊಂಡು CEOವನ್ನು ಯಾವ ರೀತಿ ಇದು ಇನ್ನೂ ಬೆಳಿಬೇಕು ಅಂತಕ್ಕಂಥದ್ದನ್ನ ತಾವುಗಳು ಮಾಡ್ತಕ್ಕಂಥದ್ದೇ ಪ್ರಮುಖ. ಯಾಕೆ ಹೇಳ್ತಿದ್ದೀನಿ ಈ ಮಾತು ಅಂತಂದ್ರೆ, ಯಾರ ಮೇಲೂ ಬೆಟ್ ಮಾಡಿ ಕೊಡ್ತಕ್ಕಂಥದ್ದು ಏನು ಅವಕಾಶ ಇಲ್ಲ. ಸರ್ಕಾರ ಏನು ಮಾಡಬೇಕೋ ಅದನ್ನ ಅಸಿಸ್ಟೆಂಟ್ ಮಾಡೇ ಮಾಡುತ್ತೆ. ಯಾರೋ ಇಂಡಿವಿಜುವಲ್ ಸೊತ್ತಾಗಬಾರ್ದು. ಅಕಸ್ಮಾತ್ ಇದರ ಲಾಭ ಬಂತು ಅಂದ್ರೆ ಎಲ್ಲರಿಗೂ ಕೂಡ ಸೇರಿರ್ತಕ್ಕಂಥದ್ದಾಗಿರುತ್ತೆ. ಈಗ ನಮಗೆ ಎಷ್ಟು ಸುಮಾರು 1040 ಜನ ಇದರಲ್ಲಿ ಸದಸ್ಯರಾಗಿದ್ದಾರೆ. ಒಂದಿಷ್ಟು ಜನ ಗೊಬ್ಬರ ಬೀಜ ತಗೊಂಡಿರ್ಬೋದು, ಒಂದಿಷ್ಟು ಜನ ತಗೊಳ್ಳದೇ ಇರ್ಬೋದು. ಡಿಫ್ರೆಂಟ್ ಬೇರೆ ಬೇರೆ ಕಾರಣ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ ಎಲ್ಲರೂ ಕೂಡ ಬೆನಿಫಿಟ್ ಅವ್ರು ಪಡಿಲಿಕ್ಕೆ ಅವಕಾಶ ಇರುತ್ತೆ. ಇದರಲ್ಲಿ ಮೆಂಬರ್ಶಿಪ್ ಇಲ್ಲದೆ ಇರೋರು ಕೂಡ ಬೀಜ ಗೊಬ್ಬರಗಳನ್ನು ಪಡಿಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಈ ಥರದ್ದು ಇರ್ತಕ್ಕಂಥದ್ರಿಂದ ಏನಾಗುತ್ತೆ ಅಂತಂದ್ರೆ, ಇದರಲ್ಲಿ ಇಂಡೈರೆಕ್ಟ್ಲಿ ಏನಾಗುತ್ತೆ ಅಂದ್ರೆ,
ಕೆಲವು ಕಡೆ ಮಣ್ಣು ಮಿಕ್ಸ್ ಬರ್ತತೆ, ಕೆಲವು ಕಡೆ ಚೆನ್ನಾಗಿರ್ತತೆ. ಇವ್ರ ಕಂಡೀಷನ್, ಇವ್ರ ಆಫೀಸ್ ಮೇಲಧಿಕಾರಿಗಳು ಬಹಳ ಕಂಡೀಷನ್ ಅಲ್ಲಿ. ಈಗ ನೀವು ನಮಗೆ ಹೇಳ್ಬೋದು, ನಾವ್ ಹೇಳಕ್ಕಾಗಲ್ಲ ಇವರಿಗೆ.
ಅಲ್ಲ ಸರ್, ಈಗ ನಮಗೆ ಸೊಸೈಟಿಯಾಗ ರಾಗಿ ಕೊಡ್ತಾರೆ, ಅದ್ರ ಉಸುಗೆ ಎಷ್ಟಿರ್ತತೆ?
ಹೇಳಿ. ಹಾ, ಹೌದು ಅಣ್ಣ, ಹೇಳಿ ಅಣ್ಣ.
ಅಲ್ಲ, ಅದು ರೈತರದ್ದು ಕೊಂಬ್ತಾರ, ಬೇರೆಯವ್ರದ್ದು ಏನನ್ನ ಅವರೇ ಉತ್ಪಾದನೆ ಮಾಡಿ ತರ್ತಾರ.
ಯಾರು?
ಈಗ ನಮಗೆ ಈಗ ಗೋಡನಿಗೆ ಬರ್ತತೆ, ಹೌದಾ?
ಹೌದೌದಣ್ಣ, ಹೌದಣ್ಣ, ಹೌದು.
ಅದನ್ನ ನಮಗೆ ಸೊಸೈಟಿಗೆ ಕೊಡ್ತಾರೆ. 4 ಕೆಜಿ ರಾಗಿ ಇದ್ರೆ 1.5 ಕೆಜಿ ಮಣ್ಣು ಇರ್ತತೆ, ಹೌದ್ ತಾನೆ?
ಮಣ್ಣು ಇರ್ತದೆ, ಹೌದು.
ಅದು ರೈತರು ಬೆಳೆದಿದ್ದ ತಾನೆ.
ಅದು ಪುಕ್ಸೇಟೆ ಬರೋದಣ್ಣ ನಮಗೆ ಅದು. ಇಲ್ಲಿ ದುಡ್ಡು ಕೊಟ್ಟು ಕೊಂಡ್ಕೊಂಡ್ ಬರ್ತೀವಲ್ಲ, ಇಲ್ಲಿ ಇಲ್ಲಿ ಕೇಳಲ್ಲ.
ಪುಕ್ಸೆಟ್ ಅಂತಂದ್ರೆ ಅದೇ ಸರ್ಕಾರ ಕೊಳ್ಳಲ್ಲ ಅದನ್ನ, ಸರ್ಕಾರ ಕೊಳ್ಳೋದಿಲ್ಲ ಅದನ್ನ, ಸರ್ಕಾರ ಕೊಳ್ಳೋದಿಲ್ಲ ಅದನ್ನ.
ಇಲ್ಲಿ ನಾವು ಅಣ್ಣ, ನಾವು ಖರೀದಿ ಮಾಡ್ತೀವಿ, ಇಲ್ಲಿ ನಾವು ಮೇಲ್ ಕೊಟ್ಟು ಕಳಿಸ್ತೀವಲ್ಲ, ಅವ್ರು ತಂದು ಕೊಡ್ತಾರೆ ಅವರು.
ಅದನ್ನೇ ನೀವು ಎಷ್ಟು ಗ್ರಾಮ್ ಬರ್ತಂತ ತೂಕ ಮಾಡ್ಬಿಟ್ಟು ಆ ಗ್ರಾಮ ತೆಗಿಬೇಕಲ್ಲಿ.
ಅಣ್ಣ, ನಾನ್ ತೆಗೆದೀನಿ ಅಣ್ಣ, ಸಿದ್ದಕೋಟೆ ತೆಗೆದೀನಿ, ಕೇಳಿರಿ ಯಾರಾದ್ರೂ.
ನೀವು ಕಲ್ಲು ಬರ್ತಂತೇಳಿ ತೂಕ ಕೈ ಬಿಟ್ರೆ ಹೆಂಗ್ರಿ?
ಸಿದ್ದಕೋಟೆ ದಯವಿಟ್ಟು ಯಾರಾದ್ರೂ ಶೇಂಗಾ ಕೊಟ್ರೆ ಕೈ ಎತ್ತಿರಿ ಯಾರಾದ್ರೂ.
ರೈತರ ಗತಿ ಏನಾಗ್ಬೇಕು? ಕೊಡ್ರಿ, ಮೈಕ್ ಕೊಡ್ರಿ,
5 ಕಿಲೋ ಸುರಿದೀನಿ ನಾನು, ನಾನೇ ಹೋಗಿದ್ದೆ ನಾನು.
ಮೈಕ್ ಕೊಡ್ರಿ. ಈಗ ನೀವು ಕಲ್ಲು ಬಂತಂತೇಳಿ ತೂಕ ಕೈ ಬಿಟ್ರೆ ರೈತರು ಎಲ್ಲಿಗೆ ಹೋಗ್ಬೇಕು?
ತೂಕ ಕೈ ಬಿಟ್ಟೆ ಸ್ವಾಮಿ, ಖರೀದಿ ಮಾಡಿವಲ್ಲ.
ನೀವೀಗ ಯಾರ ರೈತರದ್ದು ಯಾರು ಕಲ್ಲು ಬರ್ತಾ ಅದ್ರದ್ದು ಎಷ್ಟು ಗ್ರಾಮ ಬರ್ತಾ ಅದನ್ನ ತೆಗಿಬೇಕು, ತೂಕ ಮಾಡ್ಬೇಕು, ಮಾಡ್ತಿರ್ಬೇಕು. ಇವತ್ತು ರಾಗಿ ಬೆಳೆತಾರೆ, ಜೋಳ ಬೆಳೆತಾರೆ, ಕೇಳೋರ್ ದಿಕ್ಕಿಲ್ಲ ಅವನ್ನ. ಯಾರಿಗೆ ಕೊಳ್ಬೇಕು ಅವನ್ನ? ಯಾರು ಕೊಳ್ಬೇಕು ಹೇಳ್ರಿ ಅವನ್ನ? ನೀವು ಬೇರೆ ಪ್ರೈವೇಟ್ ಅಂಗಡಿ ತಗೊಂಡೋದ್ರೆ 1,500 ಕೊಡ್ತೀಯಾ, 1600 ಕೊಡ್ತೀಯಾ? ಅಲ್ಲಿ ರೈತರು ಕೂಲಿ 500 ರೂಪಾಯಿ ಆಗೈತಿ ಇವತ್ತಿನ ದಿವಸ. ಒಂದು ಕೂಲಿ ಒಬ್ಬ ಮನುಷ್ಯನ ಕರ್ಕೊಂಡೋದ್ರೆ 500 ರೂಪಾಯಿ ಕೊಡ್ಬೇಕು. ಅದಕ್ಕೆ ಏನಾದ್ರು ಬೆಲೆ ಐತಾ ರೈತರಿಗೆ? ನೀವು ಕಲ್ಲಿಂದ ಹೇಳ್ತೀರಲ್ಲ, ಇದಕ್ಕೆ ಬೆಲೆ, ರೈತರಿಗೆ ಬೆಲೆ ಐತಾ ಹೇಳ್ರಿ ನೋಡೋಣ. ನೀವು ಇಷ್ಟು ಜನ ರೈತರು ಕೂತ್ಕೊಂಡಿರಲ್ಲ, ಹೇಳ್ರಿ, ಯಾರಾದ್ರೂ ಹೇಳ್ರಪ್ಪ. ಏನು ರೈತ ಪ್ರತಿಯೊಂದಕ್ಕೂ ರೈತನೇ ತುಳಿದ್ರೆ ರೈತ ಯಾವಾಗ ಮುಂದೆ ಬರೋದು?
ಬಿದ್ದೋಗೋದು ಬಹಳ ಸುಲಭ, ನಾನು ಹೇಳ್ತೀನಲ್ಲ, ಇದ್ರ ಯಾರೋ ಒಂದಿಬ್ರು ನೀವು ಕಾಲು ಹೇಳ್ಬಿಟ್ರೆ ಬಿದ್ದೋಗ್ಬಿಡುತ್ತೆ. ಬಟ್ ನೀವು ಮತ್ತೆ ಶೇರ್ ಕಲೆಕ್ಟ್ ಮಾಡಿ ದುಡ್ಡು ಹಾಕಿ ಈ ಏನು FPO ಮಾಡ್ತಕ್ಕಂಥ ಮನಸ್ಸಿನ ಮಾತು. ಆ 3 ವರ್ಷದ ಕೆಳಗೆ ನಮ್ಮಲ್ಲಿ ಒಂದು ಯೋಜನೆ ಇತ್ತು, ನಾವು ನಿಮ್ಗೆ ಅದನ್ನ ಮಾಹಿತಿ ಕೊಟ್ವಿ, ನಾವೆಲ್ಲರೂ ಕೂಡ ತಯಾರಾದ್ವಿ, ದುಡ್ಡು ಹಾಕಿದ್ರಿ, ಸ್ಥಾಪನೆ ಮಾಡಿದೀವಿ. ಅದನ್ನು ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗೋದನ್ನ ನಾವು ನೋಡ್ಕೋಬೇಕು. ಬಹಳ ಚೆನ್ನಾಗಿ ನಡೀತಾ ಇದೆ. ಮುಂದೆ ಕೂಡ ತಮ್ಮೆಲ್ಲರ ಒಂದು ಏನು ಭಾಗವಹಿಸುವಿಕೆ, ಆಸಕ್ತಿ ಬಹಳ ಮುಖ್ಯವಾಗುತ್ತದೆ. ತಾವು ಕೂಡ ತಮ್ಮ ಅಮೂಲ್ಯವಾದ ಸಮಯವನ್ನು ಬಳಸಿಕೊಂಡು ಅಧ್ಯಕ್ಷರು ಮತ್ತೆ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಿರ್ದೇಶಕರ ಜೊತೆ ಮಾತಾಡ್ಕೊಂಡು ಯಾವ ನಿಟ್ಟಿನಲ್ಲಿ ನಾವೇನ್ ಮಾಡಿದ್ರೆ ಲಾಭದಾಯಕ ಕೊಂಡೊಯ್ಬೋದು ಅನ್ನೋದನ್ನು ಡಿಸ್ಕಸ್ ಮಾಡಿ ಇದನ್ನೊಂದು ಒಳ್ಳೆ ಮಟ್ಟಕ್ಕೆ ಒಯ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಈಗಾಗಲೇ ಸಾಕಷ್ಟು ಸಮಯ ಆಗಿರೋದ್ರಿಂದ ನಾನು ಹೆಚ್ಚಿಗೆ ತಗೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಇದಲ್ಲದೆ ನಮ್ಮ ಸಹೋದ್ಯೋಗಿ ಇರ್ತಕ್ಕಂಥ ಗಿರೀಶ್ ಅವರು ಇವತ್ತು ಟ್ರಾನ್ಸ್ಫರ್ ಆಗಿದ್ದಾರೆ. ಅದು ಒಂದು ಕೂಡ ನಾವು ಒಂದು ಬೀಳ್ಕೊಡುಗೆ ಸಮಾರಂಭ ನಮ್ಮ ಆಫೀಸಲ್ಲಿ ಇಟ್ಕೊಂಡಿದ್ವಿ. ಪಾಪ ಮುಂಚೆನೆ ಬರಬೇಕಿತ್ತು, ಅನಿವಾರ್ಯ ಕಾರಣದಿಂದ ನಾವು ನಮ್ಮ ಸಾಹೇಬರು ಸ್ವಲ್ಪ MLA ಸಾಹೇಬರು ಭೇಟಿಯಾಗಿ ಅಲ್ಲಿ ಹೋಗ್ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ಮಾಡಿ ಇಷ್ಟು ನಾನು ಹೇಳ್ತಾ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ಬಿಟ್ಟು ನನ್ನೊಂದು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಪ್ರೈವೇಟ್ ಕಂಪನಿಗಳು. ಸೊ ಹಂಗಾಗಿ ಇಂಥ ಕಂಪನಿಗಳನ್ನ ಈ ಬರೇ ಸಿಟಿಲಿ ಅಷ್ಟೇ ಇರ್ತವೆ, ಅಂದ್ರೆ ಬೇರೆ ಬೇರೆ ಗೊತ್ತಿರ್ತಕ್ಕಂತಹ ಬಂಡವಾಳಶಾಹಿಗಳು ಅಷ್ಟೇ ಮಾಡ್ಬೋದು ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಅಂದ್ರೆ ಈ ವ್ಯವಹಾರವನ್ನು ಮಾಡ್ಬೇಕಾದ್ರೆ ಬರೀ ಬಂಡವಾಳಗಳು ಶಾಹಿಗಳು ಮಾಡ್ಬೋದು ಅಂತಂದ್ರೆ, ಆದ್ರೆ ಒಬ್ಬ ರೈತರು ಕೂಡ ಒಂದು ಕಂಪನಿನ 3 ವರ್ಷ ಮುನ್ನಡೆಸಬಹುದು ಅನ್ನೋದನ್ನ ತಾವೆಲ್ಲ ತೋರಿಸ್ಕೊಟ್ಟಿದ್ದೀರಾ. ಸೊ ಹಂಗಾಗಿ ತಮಗೆ ಮತ್ತೊಮ್ಮೆ ಎಲ್ಲ ಏನು ನಮ್ಮ ಷೇರುದಾರ ರೈತ ಬಾಂಧವರಿದ್ದೀರಾ, ತಮ್ಗೆಲ್ರಿಗೂ ಕೂಡ ಮತ್ತೆ ನಿರ್ದೇಶಕ ಮಂಡಳಿಗೂ ಕೂಡ ನಾನು ಈ ಒಂದು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತೇನೆ.
ಇಲ್ಲಿ ಕೇಳುವಂತ ಪ್ರಶ್ನೆ ನೋಡಿದ್ರೆ ನಿಜವಾಗ್ಲೂ ಮೆಚ್ಚುವಂಥದ್ದೇ ಇದು. ಸರ್ಕಾರದ ಉದ್ದೇಶನೂ ಹಾಗೆ ಅದೇ ಇದೆ. ಹಾಗೆ ಈಗ ಈ ರೈತ ಉತ್ಪಾದಕರ ಕಂಪನಿಗಳನ್ನು ಅದೇ ಒಂದು ದಿಕ್ಕಿನಲ್ಲೇ ಸಾಕ್ಬೇಕಾಗಿದೆ. ಆದ್ರೆ ಸಮಸ್ಯೆಗಳು ಇದ್ದೇ ಇರ್ತವೆ. ಒಂದು ಕಂಪನಿ ಮಾಡ್ಬೇಕಾದ್ರೆ ಒಂದು ಕುಟುಂಬನೇ ಎಲ್ಲ ಗಂಡ ಹೆಂಡತಿ, ಮಾವ, ಅಪ್ಪ, ನಾದ್ನಿ, ಸೊಸೆಯರು ನಿರ್ದೇಶಕರುಗಳಾಗಿ ಅವರೇ ಕೋಟಿಗಟ್ಟಲೆ ಬಂಡವಾಳ ಹಾಕೊಂಡು ಎಲ್ಲ ಒಂದಾಗಿ ಒಟ್ಟಾಗಿ ನಿರ್ಧಾರ ಮಾಡಿದ ಕಂಪನಿಗಳೇ ಬಿದ್ದೋಗ್ತವೆ. ಅಂಥದ್ರಲ್ಲಿ 15-25 ಗ್ರಾಮ, 4 ಗ್ರಾಮ ಪಂಚಾಯಿತಿ, 1,000 ವಿವಿಧ ಬೆಳೆಗಳನ್ನು ಬೆಳೆಯುವ ವೈವಿಧ್ಯಮಯ ಷೇರುದಾರರನ್ನ ತಗೊಂಡು ಅತೀ ಕಡಿಮೆ ಬಂಡವಾಳ 15 ಲಕ್ಷ, ಒಂದು ಗೊಬ್ಬರದ ಅಂಗಡಿ ಇಡೋನು 1 ಕೋಟಿ ಇನ್ವೆಸ್ಟ್ ಮಾಡ್ತಾನೆ. ಒಂದು ಗೊಬ್ಬರ ಅಂಗಡಿ ಇಡೋನು 50 ಲಕ್ಷದಿಂದ 1 ಕೋಟಿನ. ಇಲ್ಲಿ ದುಡ್ಡು ಎಲ್ಲಿಂದ ಬರಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಈಗ ದುಡ್ಡು ಎಲ್ಲಿಂದ ಬರಬೇಕು ಅಂತೇಳಿ ಈಗ ಅವಕಾಶ ಇರೋದು ಇದು ಕಂಪನಿ ಆಗಿರೋದ್ರಿಂದ, ಸರ್ಕಾರ ಇದನ್ನ ಕಂಪನಿಯಾಗಿ ಪ್ರಮೋಟ್ ಮಾಡಿರೋದ್ರಿಂದ ಯಾವ ಸರ್ಕಾರದ ಜಮೀನನ್ನು ದಾನವಾಗಿ ಕೊಡುವಂತ ಅವಕಾಶ ಇಲ್ಲ. ಇನ್ನು ಕೇಳಕ್ ಹೋಗ್ಬೇಡ್ರಿ. ಜಿಲ್ಲಾ ಮಂತ್ರಿಗಳನ್ನಾಗಲಿ ಜಿಲ್ಲಾ ಅಧಿಕಾರಿಗಳನ್ನಾಗಲಿ, ಸಹಾಯಕ ಕೃಷಿ ನಿರ್ದೇಶಕರಾದಂತ ಪ್ರಕಾಶ್ ಸರ್ ಬಂದ್ರು, ಅವರಿಗೆ ಎಲ್ಲರ ಪರವಾಗಿ, ನೆರೆದಿರುವಂತ ಎಲ್ಲ ಷೇರುದಾರರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. Welcome sir. ನಿಮ್ಮ
ಜೊತೆಗೆ ಈ ಒಂದು ಇದು ನಿಮ್ಮ ಒಂದು ಲಾಭ ಮತ್ತು ನಷ್ಟದ ಪಟ್ಟಿ ನೋಡಿದ್ರೆ ಇದರಲ್ಲಿ ಏನಾಗ್ತಿದೆ ವರದಿಯಲ್ಲಿ ಮೇನ್ ಮುಖ್ಯವಾಗಿ ಇವರಿಗೆ ಆದಾಯ ಬರ್ತಾ ಇರೋದು ಮಾರಾಟದಿಂದ ಅಷ್ಟೇನೆ. ಬಟ್ ಮಾರಾಟದಿಂದ ನಿಮ್ಮ ಆದಾಯ ಬರ್ತಾ ಇದೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ನೀವು ರೈತರಿಂದ ಉತ್ಪಾದನೆಗಳು ಖರೀದಿ ಮಾಡಿ ಅದನ್ನ ಪ್ರೋಸೆಸ್ ಮಾಡಿ ಅದರಿಂದ ರೈತರಿಗೆ ಅನುಕೂಲ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಬರೀ ಮಾರಾಟದಿಂದ ಮಾಡಿದ್ರೆ ಎಲ್ಲ ಕಂಪ್ನಿ ಗೊಬ್ಬರದ ಅಂಗಡಿಯನ್ನು ಕೂಡ ಮಾರಾಟ ಮಾಡ್ತಾನೆ, ಲಾಭ ಮಾಡ್ತಾನೆ, ಅದರಿಂದ ರೈತರಿಗೆ ಅನುಕೂಲ ಆಗಲ್ಲ. ರೈತರಿಗೆ ಏನಪ್ಪ ಅನುಕೂಲ ಆಗೋದಂದ್ರೆ ಒಂದು 10 ರೂಪಾಯಿ ಕಮ್ಮಿ ಸಿಗ್ಬೋದು ಅಷ್ಟು ಬಿಟ್ರೆ, ಬಟ್ ನಿಮಗೆ ನಿಜವಾದ ರೈತರ ಏನು ಅನುಕೂಲ ಆಗ್ಬೇಕಂದ್ರೆ ಈ ಒಂದು ಸಂಸ್ಥೆ ಬೆಳಿಬೇಕಂತಂದ್ರೆ ಒಂದು ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳಿಬೇಕಂತಂದ್ರೆ ಮೊದಲನೇದಾಗಿ ನೀವು ರೈತರಿಂದ ಒಂದು ಪ್ರಾಡಕ್ಟ್ಗಳನ್ನ ಏನು ಇಲ್ಲಿ ಲೋಕಲ್ ಆಗಿ ಬೆಳೆಯುವಂಥ ಪ್ರಾಡಕ್ಟ್ಗಳನ್ನ ತಗೊಂಡು ಖರೀದಿ ಮಾಡಿ ಅವನ್ನ ಪ್ರೋಸೆಸ್ ಮಾಡಿ. ಪ್ರೋಸೆಸ್ ಅಂತಂದ್ರೆ ಈಗ ಎಕ್ಸಾಂಪಲ್ ನಮ್ಮಲ್ಲಿ ಶೇಂಗಾ ಜಾಸ್ತಿ ಬೆಳೀತಾರೆ, ಶೇಂಗಾನೇ ಅದನ್ನ ಆಯಿಲ್ ಪ್ರೊಸೆಸಿಂಗ್ ಮಾಡಿ ನಮ್ಮಲ್ಲಿ ಅನೇಕ ಸ್ಕೀಮ್ಗಳಿದಾವೆ, ಇನ್ನೂ ಅನೇಕ ಯೋಜನೆಗಳಿದಾವೆ ಬರ್ತವೆ. ನೀವು ಅದನ್ನ ಯುಟಿಲೈಸ್ ಮಾಡೋ ಒಂದು ಒಂದು ಮನೋಭಾವ ಇರಬೇಕು ಈ ಒಂದು ಸಂಸ್ಥೆಗೆ, ಆವಾಗ ಈ ಸಂಸ್ಥೆ ಬೆಳೆಯುತ್ತೆ. ಅದು ಬಿಟ್ಟು ಈಗ ಮಾಮೂಲಿ ನಾವು ಈ ಶೇರ್ದಾರ್ ಬೇರೆ ಕಂಪ್ನಿ ಥರ ಅಥವಾ ಬೇರೆ ಸಂಸ್ಥೆಗಳ ಥರ ಇದನ್ನು ನೀವು ಟ್ರೀಟ್ ಮಾಡಿದ್ರೆ ಈ ಸಂಸ್ಥೆ ಇನ್ನೇನು ಮಾಮೂಲಿ ಇನ್ನೊಂದು 101ರಲ್ಲಿ ಇದು ಒಂದು ಸಂಸ್ಥೆ ಆಗುತ್ತೆ ಅಷ್ಟೇ ಹೊರತು ಬೆಳೆಯೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಿಮ್ಮ ಎಲ್ಲ ಒಂದು ಇಚ್ಛಾಶಕ್ತಿ, ನಿಮ್ಮಲ್ಲೇ ಹೊಸ ಹೊಸ ಐಡಿಯಾ ಇರ್ಬೋದು, ನಾವು ಈ ಥರ ಮಾಡ್ಬೋದು ಅಂತ ಕುತ್ಕೊಂಡು ಚರ್ಚೆ ಮಾಡ್ಬೇಕು. ಈ ಜನರಲ್ ಬಾಡಿ ಮೀಟಿಂಗ್ಗೆ ಅದು ಉದ್ದೇಶ. ನೀವು ಸುಮ್ಮನೆ ಅದು ಕರೆದಿಲ್ಲ ಇದು ಕರೆದಿಲ್ಲ, ಸಣ್ಣ ತಪ್ಪುಗಳು ಆಗಿರ್ಬೋದು, ಅದನ್ನೇ ನಿಲ್ಲಿಸಿ ಸ್ವಲ್ಪ ಚರ್ಚೆ ಮಾಡಿ ಏನು ಮಾಡ್ಬೋದು ಏನು ಮಾಡಬಾರ್ದು, ಎಲ್ಲಿ ತಪ್ಪಾಗ್ತಿದೆ ಅಂತ ಹೇಳಿದ್ರೆ ಅದನ್ನ ತಿದ್ಕೋಬೋದು. ಅಷ್ಟು ಒಂದು ಇದು ಉದ್ದೇಶ. ಜೊತೆಗೆ ಈಗ ಅದೇ ನಾನು ಹೇಳ್ದಲ್ಲ, ಅನೇಕ ಸ್ಕೀಮ್ಗಳು ಬರ್ತವೆ. ಈಗ ಉದಾಹರಣೆಯಾಗಿ ಅನೇಕ ನಮ್ಮಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಇದು ನಮ್ಮ ಕಡೆ ಕೆಲವು ಕಡೆ FPOಗಳು ಸಕ್ಸಸ್ ಎಲ್ಲಾಗಿದಾವೆ ಅಂದ್ರೆ ಪ್ರೋಸೆಸ್ ಮಾಡಿ ಅವರೇ ಒಂದು ಬ್ರ್ಯಾಂಡಿಂಗ್ ಮಾಡಿದ್ದಾರೆ. ಆ ಒಂದು FPOದಲ್ಲಿ ಬ್ರ್ಯಾಂಡ್ ಮಾಡಿ ಮಾರಾಟ ಮಾಡಿದ್ರಲ್ಲಿ ಯಶಸ್ವಿಯಾಗಿದ್ದಾವೆ. ಮತ್ತೆ ಇಡೀ ರಾಜ್ಯಾದ್ಯಂತ ಅವರು ಮತ್ತೆ ರಾಷ್ಟ್ರಾದ್ಯಂತ ಕೂಡ ಎಕ್ಸ್ಪೋರ್ಟ್ ಕೂಡ ಮಾಡ್ತಿದ್ದಾರೆ. ಬೇರೆ ದೇಶಗಳಿಗೆ, ಹೊರ ದೇಶಗಳಿಗೆ ಕೂಡ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ. ಆ ಒಂದು ಏನು ತಾಂತ್ರಿಕತೆ ಈ ನಮ್ಮ ಈ ಒಂದು ಸಿಬ್ಬಂದಿಗಳು ಮತ್ತೆ ಎಲ್ಲರಿಗೂ ಕೂಡ ಬೆಳೆಸ್ಕೋಬೇಕು. ಮತ್ತೆ ರೈತರಿಗೆ ಕೆಲವೊಂದು ಅವಶ್ಯಕವಾದ ತರಬೇತಿಗಳು ಅವಶ್ಯಕತೆ ಇರುತ್ತೆ. ಈಗ ಬೆಳೆಗಳಲ್ಲಿ ಅಥವಾ ಈ ಹೆಣ್ಮಕ್ಳಲ್ಲಿ ಕೆಲವೊಂದು ತರಬೇತಿಗಳನ್ನ ಈ ನಿಮ್ಮ ಸಂಸ್ಥೆಗಳಿಂದ ಮುಖಾಂತರ ಕೊಡಿಸಿದ್ರೆ ಅವರಿಂದ ನಿಮಗೆ FIಗಳು ಇರ್ತವೆ, ಅವ್ರ ಮುಖಾಂತರ FI ಮಾಡಿಸಿ ಅವರಿಂದ ನಮಗೆ ನೀವು ಅದನ್ನು ಪ್ರೊಕ್ಯೂರ್ ಮಾಡ್ಕೊಂಡು ನೀವು ಮಾರಾಟ ಮಾಡಿದ್ದಾದ್ರೆ ತುಂಬಾನೇ ಅನುಕೂಲ ಆಗುತ್ತೆ. ಅದನ್ನ ಸ್ವಲ್ಪ ಒಂಚೂರು ಪ್ಲಾನ್ ಮಾಡ್ಬೇಕು ಅಷ್ಟೇ. ಅದನ್ನ ಇದಕ್ಕೆ ಜೊತೆಗೆ ನಮ್ಮ ಸರ್ಕಾರ ಯಾವತ್ತೂ ನಿಮ್ಮ ಈ ಸಂಘ ಸಂಸ್ಥೆಗಳ ಜೊತೆಗೆ ಇದ್ದೇ ಇದೆ. FPO ಸರ್ಕಾರದ ಉದ್ದೇಶನೇ ಅದು. ಇದು ಇಷ್ಟೇ ಅಲ್ಲ, ಜೊತೆಗೆ ನಮ್ಮ ಈಗ ಅನೇಕ ಖರೀದಿ ಕೇಂದ್ರಗಳು ಕೂಡ ಏನು.
ಇರ್ತಕ್ಕಂಥ ನನ್ನ ಸಹೋದ್ಯೋಗಿ ಮಿತ್ರರು, ಈಗ ನಮ್ಮ ಕಂಪನಿ ಸ್ಟಾರ್ಟ್ ಆಗಿ 2 ವರ್ಷ 2 ತಿಂಗಳು ಆಗ್ತಾ ಇದೆ. 2 ವರ್ಷ 2 ತಿಂಗಳಲ್ಲಿ ಈಗ 12, 24, 26 ತಿಂಗಳು, 26 ತಿಂಗಳಲ್ಲಿ ಕೇವಲ 11 ತಿಂಗಳು ಸಂಬಳ ಕೊಟ್ಟಿದ್ದಾರೆ. ಇನ್ನು 15 ತಿಂಗಳು ಸಂಬಳ ಬಂದಿಲ್ಲ. ಬಾಡಿಗೆ ಮೊಳಕಾಲ್ಮೂರು ಟೌನ್ನಲ್ಲಿ ಕೇಂದ್ರ ಸರ್ಕಾರ ಅಲ್ಲ, ಸರ್ಕಾರ ಕೇಂದ್ರ ಸರ್ಕಾರದಲ್ಲಿರೋದ್ರಿಂದ ಅವ್ರ ಸರ್ಕಾರ ಏನ್ ಫಿಕ್ಸ್ ಮಾಡಿದೆ, 5,000 ಬಾಡಿಗೆ ಫಿಕ್ಸ್ ಮಾಡಿದೆ. ನಾವು ಕೊಡೋದು 16,000 ರೂಪಾಯಿ ಬಾಡಿಗೆ ಕೊಡ್ತೀವಿ. ಈಗ ಮೊನ್ನೆ 3 ತಿಂಗಳಿಂದ 4,000 ಕಡಿಮೆ ಆಗಿ 12,000ಕ್ಕೆ ಬಂದಿದ್ದೀವಿ. ಮೇನ್ ರೋಡಿಗೆ ಬರೋಣ ಅಂತ ಒಳ್ಳೆ ಇದಕ್ಕೆ ಅಂತೇಳಿ. ಈ ರೀತಿ ನಮ್ಮ ಬಂಡವಾಳವನ್ನು ಆ ಹುಡುಗರಿಗೆ ಪ್ರತಿ ತಿಂಗಳು ನಾವು ಸಂಬಳ ಕೊಡ್ತಾ ಇದ್ರೆ 3 ತಿಂಗಳೊಬ್ಬನು ಚೇಂಜ್ ಆಗ್ತಾರೆ. ಕೂಲಿಗೆ ಹಾಗೂ ಕಾಳು ಯೋಜನೆಯಲ್ಲಿ ಒಬ್ಬ ಮನುಷ್ಯನಿಗೆ ಕನಿಷ್ಠ 320 ರೂಪಾಯಿ, 310 ರೂಪಾಯಿ ಕೊಡಬೇಕು ಅಂತಿದೆ. ಸರ್ಕಾರ ಇವ್ರಿಗೆ ಫಿಕ್ಸ್ ಮಾಡಿದೆ ಒಬ್ಬ D1ಗೆ 7,500 ರೂಪಾಯಿ. ಆ ಕೂಲಿಗೆ ಯಾರು ನಮ್ಮ ಹತ್ರ ಬಂದು ದುಡಿಯೋಕೆ ಇಷ್ಟಪಡ್ತಾರೆ, ಪಡದೇ ಇಲ್ಲ. 2 ತಿಂಗಳು 3 ತಿಂಗಳು ಆತ್ರಕ್ಕೆ ಬರ್ತಾರೆ. ಅವ್ರಿಗೆ ಒಳ್ಳೆ ಸವಲತ್ತು ಸಿಕ್ಕ ಹತ್ರ ಬಿಟ್ಬಿಟ್ಟು ಹೋಗೋದ್ರಿಂದ ನಮ್ಮ ಕಂಪನಿ ನಡೆಸಲು ತುಂಬಾ ಕಷ್ಟ ಕಠಿಣ ಅನಿಸುತ್ತೆ. ಜೊತೆಗೆ ಸರ್ಕಾರ ಸಕಾಲದಲ್ಲಿ ಇವುಗಳ ಸೌಲಭ್ಯಗಳನ್ನು ನೀಡ್ತಾ ಇಲ್ಲ. ಈಗಾಗಲೇ ನಮ್ಮದು ಹೆಚ್ಚು ಕಡಿಮೆ ಸ್ಟಾರ್ಟ್ ಆದಾಗಲಿದ್ದ ಈ ವರ್ಷ 1 ಕೋಟಿ ಹತ್ತತ್ರ 6 ಲಕ್ಷ ಕಡಿಮೆ ಆಗಿ 94, ಅದು ಹಳೆ ಸ್ಟೇಟ್ಮೆಂಟು ಇದಕ್ಕೆ ಕೊಟ್ಟಿದ್ದಾರೆ. 94 ಲಕ್ಷ ಚಿಲ್ಲರೆ ನಮ್ಮ ವ್ಯಾಪಾರ ಆಗಿದೆ. 6 ಲಕ್ಷ ಚಿಲ್ಲರೆ ಲಾಭ ಬಂದಿದೆ. ಆ 6 ಲಕ್ಷ ಚಿಲ್ಲರವನ್ನ ಸಿಇಒ, DO ಮತ್ತು ಮನೆ ಬಾಡಿಗೆ ಪ್ರತಿ ತಿಂಗಳು 11,000 ಹೆಚ್ಚು ಬಾಡಿಗೆ ಕೊಡ್ತಾ ಇದೀವಿ. ಬಾಡಿಗೆ ಕೊಟ್ಟಿದೆ. ಸರ್ಕಾರದಿಂದ ಬಂದ ಮೇಲೆ ಅದನ್ನ ತಮ್ಮ ಗಮನಕ್ಕೆ ತಂದು ಅಥವಾ ನೀವೇನ್ ರೈತರು ಹೇಳ್ತೀರೋ ಅದನ್ನ ಸದುಪಯೋಗ ಪಡಿಸ್ಕೊಳ್ತೀವಿ ಅಂತ ಹೇಳ್ತಾ, ಈಗಾಗಲೇ ಹೆಚ್ಚು ಸಮಯ ಆಗಿದೆ. ಈ ಸಮಯ ಆಗಿರೋದ್ರಿಂದ ಈ ಒಂದು ಅವಕಾಶಕ್ಕಾಗಿ ನನಗೆ ಕೊಟ್ಟಿರ್ತಕ್ಕಂತೆ ನಿಮ್ಮೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ DD ಆಗಿರ್ತಕ್ಕಂಥ ಪ್ರಭಾಕರ್ ಸರ್ ಬಂದಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಮತ್ತು ಅದೇ ತರ ಈ ಒಂದು ಕೃಷಿ ಇಲಾಖೆಯಿಂದ ನಮ್ಮ ಪ್ರಕಾಶ್ ಸರ್ ಬಂದಿದ್ದಾರೆ. ಅವರು ಸಹ ಈ ಒಂದು ರೈತ ಉತ್ಪಾದಕ ಕಂಪನಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮತ್ತು ಇನ್ನೊಬ್ಬ ತಾಂತ್ರಿಕ ಸಹಾಯಕರಾಗಿರ್ತಕ್ಕಂಥ ಗಿರೀಶ್ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮತ್ತು ನಮ್ಮ ICR Taralabalu ಅಮೃತ ಈ ಸಂಸ್ಥೆ ಕಡೆಯಿಂದ ನಮ್ಮ ಗುರುರಾಜ್ ಸರ್ ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ತುಂಬ ಹೃದಯದ ನಮ್ಮ ಕಂಪನಿ ಕಡೆಯಿಂದ ಅರ್ಪಿಸುತ್ತಿದ್ದೇನೆ. ಮತ್ತು ಇನ್ನೊಬ್ಬ ನಮ್ಮ ಸಸ್ಯ ಕೀಟ ತಜ್ಞರಾಗಿರ್ತಕ್ಕಂಥ ವಿಜ್ಞಾನಿಗಳಾಗಿರ್ತಕ್ಕಂಥ ನಮ್ಮ ಸರ್ ಬಂದಿದ್ದಾರೆ. ಅವಿನಾಶ್ ಸರ್ ಬಂದಿದ್ದಾರೆ, ಸಾರಿ, ಅವಿನಾಶ್ ಸರ್ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ನಮ್ಮ ಕಂಪನಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮತ್ತು ನಮ್ಮ ಸಂಘದ ನುಂಕೆಮಲೆ ಸಿದ್ದೇಶ್ವರ ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪನಿ ಎಲ್ಲ ಡೈರೆಕ್ಟರ್ಗಳು ಬಂದಿದ್ದಾರೆ ಮತ್ತು ರೈತ ಮಿತ್ರರು ಬಂದಿದ್ದಾರೆ ಮತ್ತು ಪತ್ರಕರ್ತರು ಬಂದಿದ್ದಾರೆ. ಅವರಿಗೆಲ್ಲ ಸಹ ನನ್ನ ತುಂಬ ತುಂಬ ಹೃದಯದ ಮತ್ತು ಈ DO ಆಗಿರ್ತಕ್ಕಂಥ ಕುಮಾರ್ ಅವರಿಗೂ ಮತ್ತು ನನ್ನ ತಾಂತ್ರಿಕ ಸಹಾಯಕರಿಗೂ ಎಲ್ಲರಿಗೂ ವಂದಿಸುತ್ತಾ ನನ್ನ ಒಂದು ವಂದನಾರ್ಪಣೆಗಳನ್ನು ಮುಗಿಸುತ್ತೇನೆ.